ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ SC ವಿಭಾಗದ ರಾಜ್ಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಂತ ನಮ್ಮೆಲ್ಲರ ಆತ್ಮೀಯರು, ಬಹಳ ವಿದ್ಯಾವಂತರು, ಸದ್ಗುಣವನ್ನು ಅಳವಡಿಸ್ಕೊಂಡಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರಾದಂತ ಸಿ.ವಿ. ಶ್ರೀಧರ್ ಅವರಿಗೆ ಜಿಲ್ಲಾ ಅಧ್ಯಕ್ಷರಾಗಿ ನಾವೆಲ್ಲರೂ ಕೂಡ ಒಮ್ಮತದಿಂದ ಮಾಡಿ, ಅದು ಹೊಸದಾಗಿ ಬೆಂಗಳೂರು ಪಶ್ಚಿಮ, ಬೆಂಗಳೂರು ವೆಸ್ಟ್ ಏನಿದೆ ಅದಕ್ಕೆ ಅಧ್ಯಕ್ಷರಾಗಿ, ಜಿಲ್ಲಾಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ. ಇದರಲ್ಲಿ ಬಹಳಷ್ಟು ಜನ ಕೆಲಸ ಮಾಡೋದಕ್ಕೂ ಬಹಳಷ್ಟು ಜನ ಉತ್ಸಾಹಕರಾಗಿದ್ರು. ಆದ್ರೆ ನಮ್ಮ ಎಲ್ಲರಿಗೂ ಸಮಪಾಲು ಸಮಬಾಳು ಅಂತ ಏನು ಕುವೆಂಪುರವರು ಹೇಳಿದರೆ, ಅದ್ರ ಪ್ರಕಾರ ನಾವು ಆ ಒಂದು ಅವರು ಬೋವಿ ಒಂದು ವರ್ಗದಿಂದ ಬಂದಿರತಕ್ಕಂಥವ್ರು. ಸೊ ಅವ್ರಿಗೆ ನಾವು ಒಂದು ಬೋವಿ ನಿಗಮಕ್ಕೂ ಕೂಡ ನಾವು ಪ್ರಯತ್ನ ಮಾಡಿದ್ವಿ, ರಾಜ್ಯ ಅಧ್ಯಕ್ಷರಾಗಿ ಮಾಡ್ಬೇಕು ಅಂತೇಳಿ. ಸೊ ಈಗ ಅವ್ರಿಗೆ ನಾವು ಆ ಒಂದು ವರ್ಗಕ್ಕೆ ನಾವು ಸತಯಗತೆಯ ಕಾರ್ಪೊರೇಟರ್ ಆಗಿ ಮಾಡಬೇಕು, ಅವ್ರಿಗೆ ಒಂದು ಒಳ್ಳೆಯ ಭವಿಷ್ಯ ಸಿಗಬೇಕು ಅಂತೇಳಿ ನಮಗೆ ಒಂದು ಎಲ್ಲರೂ ಕೂಡ ರಾಜ್ಯದ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷಗಳೆಲ್ಲ ಕುಳಿತು ಮಾತನಾಡಿ, ಇವತ್ತು ನಾವು ಬೇರೆ ಬೇರೆ ಪರಿಶಿಷ್ಟ ಜಾತಿಯಲ್ಲಿ ಬೇರೆ ಬೇರೆ ವರ್ಗಕ್ಕೆ ಅವಕಾಶಗಳಾಗಿತ್ತು. ಆ ವರ್ಗಕ್ಕೆ ಆಗಿರಲಿಲ್ಲ ಬೆಂಗಳೂರಲ್ಲಿ. ಸೊ ಹಾಗಾಗಿ ಅವ್ರನ್ನೆಲ್ಲರೂ ಕೂಡ ಒಪ್ಪಿಸಿ ಮಾಡಿದೀವಿ. ಸೊ ಅವರಿಗೆ ಪಕ್ಷದಿಂದ ಒಳ್ಳೇದಾಗ್ಲಿ, ಅವರಿಂದ ಒಂದು ವರ್ಗಕ್ಕೆ, ಪರಿಶಿಷ್ಟ ಜಾತಿಯವ್ರಿಗೆ ಒಳ್ಳೇದಾಗ್ಲಿ, ಮತ್ತು ಅವ್ರ ನೇತೃತ್ವದಲ್ಲಿ ಅದು ಹೊಸ ಜಿಲ್ಲೆ, ಒಳ್ಳೆಯ ಕೆಲಸಗಳಾಗ್ಲಿ ಪರಿಶಿಷ್ಟ ಜಾತಿಯ ಒಂದು ವರ್ಗಕ್ಕೆ ಅಂತ ಹೇಳಿ ನಾನು ಅವ್ರಿಗೆ ಕರ್ನಾಟಕ ಪ್ರದೇಶ SC Congress ಸಮಿತಿಯ ಪರವಾಗಿ, ರಾಜ್ಯದ ಸಮಿತಿಯ ಪರವಾಗಿ ಅವ್ರಿಗೆ ಅಭಿನಂದನೆಗಳು ಮತ್ತು ಅವರ ರಾಜಕೀಯ ಜೀವನ ಯಶಸ್ವಿ ಆಗಲಿ ಅಂತ ಶುಭ ಹಾರೈಸ್ತೇನೆ.
ಸರ್, ಒಂದೇ ಒಂದು ವಿಷಯ ಸರ್. ಈಗ ಕಾರ್ಪೊರೇಟ್ ಎಲೆಕ್ಷನ್ಗೆ ಮಹಿಳೆಯರಿಗೆ ಬಹಳಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಸರ್. 50% ಮೀಸಲಾತಿ ಕೊಟ್ಟಿದ್ದಾರೆ.
ಇಲ್ಲ, ಅದು ಸ್ಥಳೀಯ ಸಂಸ್ಥೆನಲ್ಲಿ ರೂಲ್ಸ್ ಇರೋದೇ, ಕಾನೂನು ಇರೋದೇ ಅದೇ ರೀತಿ. ಮಹಿಳೆಯರಿಗೆ ಅತಿ ಹೆಚ್ಚು 50% ಕೊಡ್ಬೇಕು ಅಂದ್ರೆ ಅಲ್ಲಿ ಒಂದು ಅಡಕ ಇದೆ. ಏನಂತ ಹೇಳಿದ್ರೆ, 49%ಗಿಂತ ಕಡಿಮೆ ಇಲ್ದಿರಂಗೆ, ಅಂದ್ರೆ 49% ಮೇಲೆ ಇರ್ಬೇಕು ಅನ್ನೋದು ಒಂದು ಅಡಕ ಇದೆ ಕಾನೂನಲ್ಲಿ. ಅದ್ರ ಪ್ರಕಾರ ಹೋದ್ರೆ ಅದು 50ಕ್ಕೆ ಬರ್ತದೆ. ಅದು 50ಕ್ಕೆ ಸಂದರ್ಭದಲ್ಲಿ ಏನಾಗ್ತದೆ, ಸೀಟ್ಗಳು ಹಂಚಿಕೆ ಆಗುವಾಗ, ಈಗ ರಾಜ್ಯದಲ್ಲಿ ನನಗೆ ಗೊತ್ತಿರುವಾಗ ಒಂದು ಎಕ್ಸಾಂಪಲ್, ಜಿಲ್ಲಾ ಪಂಚಾಯತ್ 5,000 ಚಿಲ್ಲರೆ ಜಿಲ್ಲಾ ಪಂಚಾಯತ್ ಇತ್ತು. ಅದರಲ್ಲಿ ಮಹಿಳಾ ಮೀಸಲಾತಿ ಅಂದ್ರೆ 2,500 ಆಗ್ಲೇಬೇಕದು 5,000 ಇದಕ್ಕೆ. ಸೊ ಹಾಗಾಗಿ ಅವ್ರಿಗೆ ಅದನ್ನ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿದ್ದಂತ ಮಾನ್ಯ ರಾಜೀವ್ ಗಾಂಧಿರವರು ಈ ಒಂದು ಇಂಪ್ಲಿಮೆಂಟೇಷನ್ ಅವ್ರ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಇದು ಕಾಂಗ್ರೆಸ್ಸಿನ ಕಾರ್ಯಕ್ರಮ ಅನ್ನೋದು ಮಹಿಳೆಯರಿಗೆ ಕೊಡ್ಬೇಕು ಅಂತ. ಈಗಲೂ ಕೂಡ 33% ಪಾರ್ಲಿಮೆಂಟ್ ಅಂತ ಅಸೆಂಬ್ಲಿನೆಲ್ಲ ಕೊಡ್ಬೇಕು ಅಂತ ಹೇಳಿದೆ. ಅದನ್ನ ವಿರೋಧ ಮಾಡಿದ್ರು ಬಿಜೆಪಿ. ಈಗ ಮೋದಿ ಅವರೇನೆ ಮುಂದಿನ ಚುನಾವಣೆಯಲ್ಲಿ 33% ಮಹಿಳೆಯರಿಗೆ ಕೊಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ ಸರ್ ಅವರು.